ಇಂದಿನ ಒತ್ತಡದ ಬದುಕಿನಲ್ಲಿ ಆರೋಗ್ಯದ ರಕ್ಷಣೆಗೆ ಹೆಚ್ಚಿನ ಕಾಳಜಿ ವಹಿಸುತ್ತಿಲ್ಲ. ಹಾಗಾಗಿ ಆರೋಗ್ಯ ಹದಗೆಡುವಂತಹ ಸ್ಥಿತಿ ನಿರ್ಮಾಣವಾಗಿದೆ. ನಾವೆಲ್ಲರೂ ಆರೋಗ್ಯ ರಕ್ಷಣೆಗೆ ಮೊದಲ ಆದ್ಯತೆಯನ್ನು ನೀಡಬೇಕು ಎಂದು ದಾಂಡೇಲಿಯ ಹಿರಿಯ ವೈದ್ಯರಾದ ಡಾಕ್ಟರ್ ಮೋಹನ್ ಪಾಟೀಲ್ ತಿಳಿಸಿದರು.
ದಾಂಡೇಲಿ ರೋಟರಿ ಕ್ಲಬ್ ಸಾರ್ವಜನಿಕ ಆಸ್ಪತ್ರೆ ಮತ್ತು ಹುಬ್ಬಳ್ಳಿ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಇವರ ಸಂಯುಕ್ತ ಆಶ್ರಯದಡಿಯಲ್ಲಿ ದಾಂಡೇಲಿ ನಗರದ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಹಮ್ಮಿಕೊಳ್ಳಲಾದ ಉಚಿತ ಕ್ಯಾನ್ಸರ್ ತಪಾಸಣಾ ಶಿಬಿರದ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅವರು ಮಾತನಾಡಿದರು. ಕ್ಯಾನ್ಸರ್ನ ರೋಗ ಲಕ್ಷಣಗಳು ಕಂಡು ಬಂದಲ್ಲಿ ಆತಂಕ ಪಡುವ ಅವಶ್ಯಕತೆ ಇಲ್ಲ. ಸ್ಥಳೀಯ ವೈದ್ಯರ ಸಲಹೆಯನ್ನು ಪಡೆದುಕೊಳ್ಳಬೇಕು. ಬಿಪಿಎಲ್, ಅಂತ್ಯೋದಯ ಹಾಗೂ ಇನ್ನಿತರ ಯೋಜನೆಗಳ ಅಡಿಯಲ್ಲಿ ಅರ್ಹ ಫಲಾನುಭವಿಗಳಿಗೆ ಖಾಸಗಿ ಆಸ್ಪತ್ರೆಗಳಲ್ಲಿಯೂ ಕೂಡ ಉಚಿತ ಇಲ್ಲವೇ ರಿಯಾಯಿತಿ ದರದಲ್ಲಿ ಚಿಕಿತ್ಸಾ ಸೌಲಭ್ಯಗಳಿವೆ. ಕ್ಯಾನ್ಸರ್ ಆರಂಭದ ಹಂತದಲ್ಲೇ ಚಿಕಿತ್ಸೆ ಪಡೆದುಕೊಂಡಲ್ಲಿ ಸಂಪೂರ್ಣ ಗುಣಮುಖರಾಗಲು ಸಾಧ್ಯವೆಂದರು. ರೋಟರಿ ಕ್ಲಬ್ನ ಅಧ್ಯಕ್ಷರಾದ ರಾಹುಲ್ ಬಾಲವಾಜಿಯವರು ಸಾರ್ವಜನಿಕರ ಅನುಕೂಲಕ್ಕಾಗಿ ಈ ಶಿಬಿರವನ್ನು ಆಯೋಜಿಸಲಾಗಿದ್ದು, ಈ ಶಿಬಿರದ ಪ್ರಯೋಜನವನ್ನು ಪಡೆದುಕೊಳ್ಳುವಂತೆ ಕರೆ ನೀಡಿದರು. ಹುಬ್ಬಳ್ಳಿ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯ ವೈದ್ಯರಾದ ಡಾಕ್ಟರ್ ಆದಿತ್ಯ ನಂದನ್ ಅವರು ಕ್ಯಾನ್ಸರ್ನ ರೋಗ ಲಕ್ಷಣಗಳ ಬಗ್ಗೆ ಮಾಹಿತಿಯನ್ನು ನೀಡಿದರು. ಶಿಬಿರದಲ್ಲಿ ಚಿಕಿತ್ಸೆಗಾಗಿ ಆಯ್ಕೆಯಾದವರನ್ನು ಚಿಕಿತ್ಸೆಗೆ ಕಳುಹಿಸುವ ಮುನ್ನ ನಗರದ ವೈದ್ಯರು ಪರೀಕ್ಷಿಸಿದ ನಂತರವೇ ಕಳುಹಿಸಲಾಗುತ್ತದೆ. ಇಲ್ಲವೇ ಆಯ್ಕೆಯಾದವರು ಸ್ಥಳೀಯ ವೈದ್ಯರಲ್ಲಿ ಪರೀಕ್ಷೆಗೊಳಪಡಿಸುವಂತೆ ಸೂಚನೆಯನ್ನು ನೀಡಲಾಯಿತು.
ಕ್ಯಾಂಪ್ ಈಗ ರೋಟರಿ ಕ್ಲಬ್ನವರು ಹೀಗೆ ಎಲ್ಲ ಒಂದು ಸಂಸ್ಥೆಯವರು, ಸಂಘ ಸಂಸ್ಥೆಯವರು ಇವರು ಬಂದ್ಬಿಟ್ಟು ಇಲ್ಲಿ ಕ್ಯಾಂಪ್ ಮಾಡ್ತಾ ಇದ್ದಾರೆ. ಸೊ ಈ ಕ್ಯಾಂಪಿಂಗ್ ಅಂದ್ರೆ ಈಗ ಒಂದು ಜನರಲ್ ಹಾಸ್ಪಿಟಲ್, ಒಂದು ಇದೇ ಒಂದು ಹಾಸ್ಪಿಟಲ್ ಅನ್ನ ಒಂದು ಇದು ತಗೊಂಡ್ಬಿಟ್ಟು ಇಲ್ಲಿ ಒಂದು ಪೀಪಲ್ ಜನರಿಗೆ, ಬಡ ಜನರಿಗೆ ಸೇವೆ ಕೊಡುವಂತೆ, ಈಗ ಸ್ವಲ್ಪ ಗೈಡೆನ್ಸ್ ಕೊಡುವಂತೆ, ಈಗ ಕ್ಯಾನ್ಸರ್ ಕಂಡುಹಿಡಿಯುವುದು. ನಾವೆಲ್ಲ ಈಗ ನಮ್ಮ ಗೌರ್ಮೆಂಟ್ ಹಂತದಲ್ಲಿನೂ ಇದು ನಡೀತಾ ಇದೆ, ಸರ್ವೆ ನಡೀತಾ ಇರ್ತವೆ, ಎಲ್ಲ ನಡೀತಾ ಇರ್ತವೆ. ಈಗ ಪ್ರೈವೇಟ್ ಇನ್ಸ್ಟಿಟ್ಯೂಷನ್ಸ್, ಪ್ರೈವೇಟ್ ಒಂದು ಸಂಘಗಳು ಬಂದ್ಬಿಟ್ಟು ಈ ತರ ಒಂದು ಕ್ಯಾಂಪ್ ಮಾಡೋದ್ರಿಂದ ಏನೋ ಒಂದೆರಡು ಮಿಸ್ ಆಗಿರ್ತವೆ. ಯಾರೋ ಒಂದ್ ಜನರಿಗೆ ಒಂದ್ ಆ ಟೈಮಿಗೆ ಒಂದು ನಾವು ಕ್ಯಾಂಪ್ ಇಟ್ಟಾಗ ಅಥವಾ ಇದಾಗ ತೋರ್ಸ್ಲಿಕ್ಕೆ ಆಗಿರಲ್ಲ, ಅಂತವರೆಲ್ಲವೂ ಲೈಕ್ ಒಂದು ಕವರೇಜ್ ಆಗ್ತಾ ಇರುತ್ತೆ ನಮ್ಗೆ. ಸೊ ಎಲ್ಲರಿಗೂ ಒಂದು ಒಂದು ಸ- ಒಂದು ಸ್ಕ್ರೀನಿಂಗ್ ಒಂದು ಇದಾದಂಗೆ ಆಗಿ ಜನರ ಅವ್ರ ಹೆಲ್ತ್ ಬಗ್ಗೆ ಒಂದು ಆ, ಅರಿವು ಮೂಡಿ, ಅದ್ರ ಬಗ್ಗೆ ಏನಾದ್ರು ತೊಂದರೆ ಇದ್ರೆ ಅದನ್ನ ಚಿಕ- ಚಿಕಿತ್ಸೆ ಮಾಡ್ಕೊಂಡು, ಸೊ ಅವ್ರಿಗಿನ್ನು ಮತ್ತೆ ಇದರಲ್ಲಿ ಗೈಡೆನ್ಸ್ ಬಹಳ ಇದೆ. ಈಗ ಎಲ್ಲಾ ಆ, ಈಗ ಮೊದ್ಲೇ ಆ, ಈ ಒಂದು ಆ, ಕಾಯಿಲೆ ಆಗಿದ್ರೆ ಅದ್ರ ಟ್ರೀಟ್ಮೆಂಟ್ಗೆ ಹಣ ಇಲ್ಲದೆ ಒದ್ದಾಡ್ತಿದ್ರು ಜನರು. ಈಗ ಹಾಗಿಲ್ಲ. ಈಗ ಈ ಸಂಸ್ಥೆಗಳು ಅವು ಹೆಲ್ಪ್ ಮಾಡ್ತಾರೆ. ರೋಟರಿ ಕ್ಲಬ್ ಇಂದ ಏನಾದ್ರು ಫೈನಾನ್ಷಿಯಲ್ ಪ್ರಾಬ್ಲಮ್ ಇದೆ, ಅದನ್ನ ಹೆಲ್ಪ್ ಮಾಡಿ ಏನಾದ್ರು ಅವರಿಗೆ ಟ್ರೀಟ್ಮೆಂಟ್, ಪೂರ್ಣ ಟ್ರೀಟ್ಮೆಂಟ್ ಸಿಗುವಂಗೆ ಮಾಡೋದೊಂದು ಇದು ನಡೀತಾ ಇದೆ. ಇದರಿಂದ ಒಂದು ಒಂದು ಸೋಷಿಯಲ್ ಒಂದು ಇದರಲ್ಲಿ ಒಂದು ಅವೇರ್ನೆಸ್ ಆಗಲಿ.
Detect cancer at an early stage. So the early we detect cancer, the surgery, the amount of morbidity in the patient will be less. So for that aim, we want to detect in stage one or stage two.
Most patients which come to us is in stage three, stage four. So at that moment, the amount of surgery or resection which we did, post-surgery, chemo and radiation, the morbidity of the patient goes to a very high level. The overall survival after stage four is two years to three years. The same thing if we detect at stage one, the probability and the prognosis increases to ten years plus. So our aim to conduct this camp is to detect cancer at an early stage and prevent the lifelong disability of the patient. So I hope we get a good amount.
So I think we expect a lot of response today. We do this uh, onco or uh, cancer detection camp once in two, three years because to make awareness to the people about the cancer. ಇದು ಕ್ಯಾನ್ಸರ್ ಆಕ್ಚುಲಿ ಮೊದಲಿಂದ ಇತ್ತು, ಬಟ್ ಇತ್ತಿತ್ತಲಾಗೆ ಬಹಳಷ್ಟು facilities like scanning, C T scan, then oncologist ಭಾಳ ಮಂದಿ ಆಗಿದ್ದಾರೆ. ಈಗ ನಾವೆಲ್ಲ ಎಂ ಎಸ್ ಮಾಡುವಾಗ cancer hospital Hubli, doctor R B Patil ಅವರು ನಾರ್ತ್ ಕರ್ನಾಟಕನಲ್ಲಿ ಫಸ್ಟ್ ಟೈಮ್ ಅವರು ಕ್ಯಾನ್ಸರ್ ಹಾಸ್ಪಿಟಲ್ ಶುರು ಮಾಡಿದ್ರು. ಮೊಟ್ಟ ಮೊದಲಾಗಿ ಕಿದ್ವಾಯಿ ಮೆಮೋರಿಯಲ್ ಹಾಸ್ಪಿಟಲ್ ಒಂದ ನಮ್ಮ ಕರ್ನಾಟಕದಲ್ಲಿ ಇತ್ತು. ಸೊ ಬಹಳಷ್ಟಾಗಿದೆ. ಹುಬ್ಳಿನಲ್ಲಿನೂ I think two three onco hospitals.
ಈ ಸಂದರ್ಭದಲ್ಲಿ ಸಾರ್ವಜನಿಕ ಆಸ್ಪತ್ರೆಯ ಆಡಳಿತ ವೈದ್ಯಾಧಿಕಾರಿ ಡಾಕ್ಟರ್ ಡಾಕ್ಟರ್ ಅನಿಲ್ ಕುಮಾರ್ ನಾಯ್ಕ್, ರೋಟರಿ ಕ್ಲಬ್ಬಿನ ಪ್ರಧಾನ ಕಾರ್ಯದರ್ಶಿ ಅಶುತೋಷ್ ಕುಮಾರ್ ರಾಯ್, ಖಜಾಂಚಿ Leo Pinto, event chairman doctor Anoop ಮಾರ್ಕೋಡ್ ಮಾರ್ದೋಳ್ಕರ್ ಹಾಗೂ ಸ- ರೋಟರಿ ಕ್ಲಬ್ಬಿನ ಪದಾಧಿಕಾರಿಗಳು ಮತ್ತು ಸದಸ್ಯರು, ಸಾರ್ವಜನಿಕ ಆಸ್ಪತ್ರೆಯ ವೈದ್ಯಾಧಿಕಾರಿಗಳು ಮತ್ತು ಸಿಬ್ಬಂದಿಗಳು ಉಪಸ್ಥಿತರಿದ್ದರು. ಡಾಕ್ಟರ್ ಧ್ಯಾನದೀಪ್ ಗಾಂವ್ಕರ್ ಅವರು ನಿರೂಪಿಸಿದರು. Canara plus news, Dandeli.